2024ರ ಆಗಸ್ಟ್ 17 ಮತ್ತು 18ರಂದು ಬೆಂಗಳೂರು ಅರಮನೆ ಆವರಣದಲ್ಲಿ Kundapra Kannada Habba 2024 ಅದ್ಧೂರಿಯಾಗಿ ನೆರವೇರಿತು. ಅರಮನೆ ಆವರಣದ ವೈಟ್ ಪೆಟಲ್ಸ್ನಲ್ಲಿ ಕರಾವಳಿಯ ಸಂಸ್ಕೃತಿ, ಜನಪದ ಆಚರಣೆಗಳನ್ನು ಪ್ರತಿನಿಧಿಸುವ ಪ್ರತಿಕೃತಿಗಳು ಹಬ್ಬಕ್ಕೆ ಅಗತ್ಯವಿದ್ದ ಭೂಮಿಕೆ ಸಿದ್ಧಪಡಿಸಿದ್ದವು. ಕಂಬಳ, ಯಕ್ಷಗಾನ, ಎತ್ತಿನ ಬಂಡಿ ಪ್ರತಿಕೃತಿಗಳು ಆಕರ್ಷಣೀಯವಾಗಿದ್ದವು. ಕರಾವಳಿ ಜನಪದ ಮತ್ತು ಸಾಂಸ್ಕೃತಿಕ ತಂಡಗಳ ಮೆರವಣಿಗೆಯೊಂದಿಗೆ ಹಬ್ಬಕ್ಕೆ ಅಧಿಕೃತ ಚಾಲನೆ ಸಿಕ್ಕಿತು. ಚಂಡೆ, ಮದ್ದಳೆ, ಕೋಲಾಟ, ಹೋಳಿ ಕಲಾವಿದರು ವಾದ್ಯಗಳನ್ನು ಮೊಳಗಿಸುತ್ತಾ ಹೆಜ್ಜೆ ಹಾಕಿದರು. ಹೆಣ್ಣು ಮಕ್ಕಳು ಕಳಸ ಹೊತ್ತು habba ಸಾಂಗವಾಗಿ ನೆರವೇರಲಿ ಎಂದು ಪ್ರಾರ್ಥಿಸಿದರು. ತೇರೊಂದನ್ನು ಚೆಂದಗೆ ಸಿಂಗರಿಸಿ ನಿಲ್ಲಿಸಿದ್ದರು. ಈ ತೇರಿನಲ್ಲಿ ಕೊಲ್ಲೂರು ಮೂಕಾಂಬಿಕೆಯನ್ನು ಕೂರಿಸಿ ಪೂಜಿಸಲಾಯಿತು. ನಂತರ ಜನರು ಭಕ್ತಿ ಭಾವದಿಂದ ತೇರನೆಳೆದು ಸಂಭ್ರಮಿಸಿದರು. ಕುಂದಗನ್ನಡ ಭಾಷೆಯ ತೇರೆಳೆವ ಈ ಸಂಭ್ರಮದಲ್ಲಿ ಬಯಲಾಟ, ಜೋಡಾಟ, ಗ್ರಾಮೀಣ ಕ್ರೀಡಾಕೂಟ, ಹಗ್ಗ ಜಗ್ಗಾಟದ ಜೊತೆ ಮುಖ್ಯ ವೇದಿಕೆಯಲ್ಲಿ ವಿಶೇಷ ಮನೋರಂಜನೆಯ ಕಾರ್ಯಕ್ರಮಗಳು ನಡೆದವು. ಆಯೋಜಕರು ಸಮುದ್ರ ತೀರದ ಮರಳನ್ನು ತಂದು ಹಾಕಿದ್ದರು. ಪುಟ್ಟ ಮಕ್ಕಳು ಈ ಮರಳಿನಲ್ಲಿ ಗುಬ್ಬಿ ಗೂಡುಗಳನ್ನು ಮಾಡಿ ಖುಷಿಪಟ್ಟರು. ಆವರಣದಲ್ಲಿದ್ದ ಕೊಲ್ಲೂರು ಮೂಕಾಂಬಿಕೆ ದೇವಾಲಯದ ಮಿನಿಯೇಚರ್ ಎದುರು ನಿಂತು ಸಹಸ್ರಾರು ಜನರು ಸೆಲ್ಫಿ ತೆಗೆದುಕೊಂಡರು. ಪ್ರತಿಭಾವಂತ ಯುವ ಗಾಯಕಿ ಮೇಘನಾ ಕುಂದಾಪುರ ಮತ್ತು ತಂಡದವರು ರಂಗಗೀತೆ ಮತ್ತು ಜನಪದ ಗೀತೆಗಳನ್ನು ಹಾಡಿ ರಂಜಿಸಿದರೆ, ಬೀಟ್ಸ್ ಗುರೂಸ್ ಮ್ಯೂಸಿಕ್ ಬ್ಯಾಂಡ್ ಮತ್ತು ಕುಂದಾಪುರ ಚಂಡೆ ತಂಡದ ಜುಗಲ್ಬಂದಿ ಸಂಚಲನ ಸೃಷ್ಟಿಸಿತು. ಮನು ಹಂದಾಡಿ ಅವರಿಂದ ತಾರೆಯರಾದ ಅಮೃತ, ಧನರಾಜ್ ಹಾಗೂ ನಿರಂಜನ್ ಶೆಟ್ಟಿ ಅವರನ್ನು ಒಳಗೊಂಡ ಪಟ್ಟಾಂಗ ಹೊಸ ರೀತಿಯ ಕಾರ್ಯಕ್ರಮ. ಪರಸ್ಪರ ಕಾಲೆಳೆಯುವ ಇವರ ಲಘು ಹರಟೆ ಸಭಿಕರಿಗೆ ಕಚಗುಳಿಯಿಟ್ಟಿತು. ನಂದಗೋಕುಲ ಕಲಾವಿದರು ಮಂದಾರ್ತಿ ಮಾದೇವಿ ನೃತ್ಯ ರೂಪಕದೊಂದಿಗೆ ಸಭಿಕರ ಮನಸೂರೆಗೊಂಡರೆ, ಇಳಿ ಸಂಜೆಯಲ್ಲಿನ Ravi Basrur nights live concert ಸಂಗೀತದ ಕಿಚ್ಚು ಹೊತ್ತಿಸಿತ್ತು.
ಸಿನಿ ತಾರೆಯರಾದ ರಿಷಬ್ ಶೆಟ್ಟಿ, ರಾಜ್ ಬಿ ಶೆಟ್ಟಿ, ಪ್ರಮೋದ್ ಶೆಟ್ಟಿ, ಪ್ರಿಯಾಂಕಾ ಉಪೇಂದ್ರ ಸಮಾರಂಭದ ಮೆರುಗು ಹೆಚ್ಚಿಸಿದರು. ರಾಷ್ಟ್ರ ಪ್ರಶಸ್ತಿ ಪಡೆದ ರಿಷಬ್ ಶೆಟ್ಟಿ ಮತ್ತು ಹೆಮ್ಮೆಯ ಅಥ್ಲೀಟ್ ಮಾಲತಿ ಹೊಳ್ಳ ಅವರಿಗೆ ಊರ ಗೌರವ ಸಂದಿತು. ಗಣ್ಯರಾದ ಶಾಸಕ ಗುರುರಾಜ್ ಗಂಟಿಹೊಳೆ, ಕೆ ಪ್ರಕಾಶ್ ಶೆಟ್ಟಿ, ಉಪೇಂದ್ರ ಶೆಟ್ಟಿ, ಮಾಜಿ ಶಾಸಕ ಕೆ ಜಯಪ್ರಕಾಶ್ ಹೆಗಡೆ, ಅಪ್ಪಣ್ಣ ಹೆಗಡೆ, ಕಿಶೋರ್ ಕುಮಾರ್ ಹೆಗಡೆ, ಶಿವರಾಮ್ ಹೆಗಡೆ, ಶ್ರೀಮತಿ ಅಂಜಲೀನಾ, ಗೋವಿಂದ ಬಾಬು ಪೂಜಾರಿ ಮತ್ತಿತರರು ವೇದಿಕೆ ಅಲಂಕರಿಸಿ ಹಬ್ಬಕ್ಕೆ ಸಾಕ್ಷೀಕರಿಸಿದರು. ಭಾಷೆ ಬದುಕನ್ನು ಸಂಭ್ರಮಿಸುವ ವಿಶ್ವ ಕುಂದಾಪುರ ದಿನಾಚರಣೆಯ ಸಂಭ್ರಮಾಚರಣೆಯಲ್ಲಿ ಕುಂದಾಪುರ ಕನ್ನಡ ಪ್ರತಿಷ್ಠಾನದ ಜೊತೆಗೆ ಈ ವರ್ಷ ಮಾಧ್ಯಮ ಅನೇಕ ಸಂಸ್ಥೆ ಕೈಜೋಡಿಸಿತ್ತು. ಮಾಧ್ಯಮ ಅನೇಕ ಸಿಬ್ಬಂದಿ 2 ದಿನಗಳ ಕಾರ್ಯಕ್ರಮವನ್ನು ನಿರಂತರವಾಗಿ ಲೈವ್ ಮಾಡಿದರು. ಈ ಮೂಲಕ ದೂರ ದೂರುಗಳ ಸಾವಿರಾರು ಜನರು ಕುಂದಾಪುರ ಹಬ್ಬವನ್ನು ಕಣ್ತುಂಬಿಕೊಳ್ಳುವಂತಾಯಿತು. ಕುಂದಾಪುರ ಹಬ್ಬದಲ್ಲಿ ಮಾಧ್ಯಮ ಅನೇಕ ಸ್ಟಾಲ್ ಜನರ ಗಮನ ಸೆಳೆದಿತ್ತು. ಮಾಧ್ಯಮ ಅನೇಕ ಸಂಸ್ಥೆ ರೂಪಿಸಿರುವ match made in Kundapura web ಸರಣಿಯ ಪೋಸ್ಟರ್ ಸೇರಿದಂತೆ Aneka Plus, Kannada Mojo 360 ರೂಪಿಸಿದ ಕಾರ್ಯಕ್ರಮಗಳ ಪೋಸ್ಟರ್ಗಳು ಸ್ಟಾಲ್ ಸಿಂಗರಿಸಿದ್ದವು. ಮಾಧ್ಯಮ ಅನೇಕ ಸ್ಟಾಲ್ನಲ್ಲಿ ಟ್ಯಾಟೂ ಕಲಾವಿದ ಅಶೋಕ್ ಅವರು ಕುಂದಾಪುರ ಹಬ್ಬದ ಥೀಮ್ನ ಚಿತ್ರಗಳ ಆಕರ್ಷಕ ಟ್ಯಾಟೂಗಳನ್ನು ಹಾಕುತ್ತಿದ್ದರು. ಮಕ್ಕಳಷ್ಟೇ ಅಲ್ಲದೆ ದೊಡ್ಡವರು ಕೂಡ ಬಣ್ಣ ಬಣ್ಣದ ಟ್ಯಾಟೂ ಹಾಕಿಸಿಕೊಂಡು ಸಂಭ್ರಮಿಸಿದರು. ಆಗಸ್ಟ್ 18ರಂದು ಸಂಜೆ ಕುಂದಾಪುರ ಹಬ್ಬದ ಕಾರ್ಯಕ್ರಮದಲ್ಲಿ ಮಾಧ್ಯಮ ಅನೇಕ ಸಂಸ್ಥೆ ನಿರ್ಮಾಣದ match made in Kundapura web ಸರಣಿಯ ಶೋರೀಲ್ ಮತ್ತು ಕಾಯಕವೇ ಕೈಲಾಸ ಹಾಡು ಬಿಡುಗಡೆಯಾದವು. ಕುಂದಗನ್ನಡ ಈ ವೆಬ್ ಸರಣಿಯ ವೈಶಿಷ್ಟ್ಯ. ಭಾಸ್ಕರ್ ಬಂಗೇರ ರಚನೆಯ ಕಾಯಕವೇ ಕೈಲಾಸ ಗೀತೆಗೆ ರವಿ ಬಸ್ರೂರು ಅವರ ದನಿಯಿದೆ. ಶೋರೀಲ್ ಮತ್ತು ಕಾಯಕವೇ ಕೈಲಾಸ ಸಾಂಗ್ ನೋಡುಗರ ಗಮನ ಸೆಳೆದವು. ಇದೇ ವೇಳೆ ಮಾಧ್ಯಮ ಅನೇಕ ಸಂಸ್ಥೆಯ ಅರವಿಂದ್ ಮೋತಿ ಮತ್ತು ಅನು ಮೋತಿ ಅವರಿಗೆ ಸ್ಮರಣಿಕೆ ನೀಡಲಾಯಿತು. ಮಾಧ್ಯಮ ಅನೇಕ ಸಂಸ್ಥೆಯ ಅರವಿಂದ್ ಮೋತಿ ಅವರು ಕುಂದಾಪುರ ಹಬ್ಬದ ವೇದಿಕೆಯಲ್ಲಿ ವೆಬ್ ಸರಣಿ ಶೋರೀಲ್ ಮತ್ತು ಹಾಡು ಬಿಡುಗಡೆಗೆ ಅವಕಾಶ ಕಲ್ಪಿಸಿದ ಕುಂದಾಪುರ ಕನ್ನಡ ಪ್ರತಿಷ್ಠಾನದವರಿಗೆ ಧನ್ಯವಾದ ಅರ್ಪಿಸಿದರು. ಕುಂದಾಪುರ ಹಬ್ಬದಲ್ಲಿ ಕರಾವಳಿ ಊಟೋಪಚಾರದ ಸ್ಟಾಲ್ಗಳು ಜನರನ್ನು ವಿಶೇಷವಾಗಿ ಸೆಳೆದವು. ಹಬ್ಬಕ್ಕೆ ಬಂದವರು ಕಾರ್ಯಕ್ರಮಗಳನ್ನು ಕಣ್ತುಂಬಿಕೊಳ್ಳುತ್ತಲೇ ತಮ್ಮೂರಿನ ತಿನಿಸುಗಳನ್ನು ಸವಿದರು. ಕರಾವಳಿ ಕರಕುಶಲ ವಸ್ತುಗಳನ್ನು ಖರೀದಿಸಿದರು. 2 ದಿನಗಳ ಜಾತ್ರೆಯಲ್ಲಿ ಕರಾವಳಿ ಭಾಗದವರಷ್ಟೇ ಅಲ್ಲದೆ ನಾಡಿನ ಹಲವೆಡೆಯ ಇತರರು ದೊಡ್ಡ ಸಂಖ್ಯೆಯಲ್ಲಿ ಪಾಲ್ಗೊಂಡು ಹಬ್ಬವನ್ನು ಯಶಸ್ವಿಗೊಳಿಸಿದರು.